ಮಾನ್ಯ ಸಭಾಧ್ಯಕ್ಷರೇ ನಮ್ಮ ಮತಕ್ಷೇತ್ರದಲ್ಲಿ ಎಂಬತ್ತು ಎ ಡಿಸ್ಟ್ರಿಬ್ಯೂಟ್ರಿನಲ್ಲಿ ಸುಮಾರು ಎಕರೆ ಪ್ರದೇಶ ಅಚ್ಚು ಪ್ರದೇಶ ಇದೆ ಅದಕ್ಕೆ ಐನೂರ ನಲವತ್ತೆಂಟು ಕ್ಯೂಸೆಕ್ಸ್ ನೀರು ಬೇಕು ಅಂತೇಳಿ ಅವರ ಇಲಾಖೆಯಲ್ಲಿ ಹೇಳಿದ್ದಾರೆ ಇವತ್ತಿಗೆ ಸರಿಯಾದ ರೀತಿ ನೀರು ಹೋಗ್ತಾ ಇಲ್ಲ ಸುಮಾರು ಆರು ಏಳು ಕಿಲೋಮೀಟ್ರ್ ಇದೆ ನೈನ್ ಎ ಡಿಸ್ಟ್ರಿಬ್ಯೂಟ್ರಿ ಅಂತ ನಾಲ್ಕೂವರೆ ಕೋಟಿ ಅಂದಾಜು ತಯಾರು ಮಾಡಿ ಈಗಾಗಲೇ ನೀರಾವರಿ ಇಲಾಖೆ ಕಳಿಸ್ಕೊಟ್ಟು ಹಣಕಾಸಿನ ನಿಮ್ಮ ಅನುದಾನದಲ್ಲೇ ಮಾಡಿಕೊಳ್ಳಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ ಅದನ್ನು ಕೂಡಲೇ ಮಾಡಿ ಅಂತ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿತ್ತು ಅಧ್ಯಕ್ಷ ರೇವಣ್ಣವರು ಅವರ ಕ್ಷೇತ್ರದ ಭಾಳ ವರ್ಷ ಆಗಿದೆ ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ ಇದಕ್ಕೆ ಇದೆಲ್ಲ ಆಗಿ ಇನ್ನು ನಿರ್ಮಿಸಲಾಗಿತ್ತು ಸುಮಾರು ನಾಲ್ಕೂವರೆ ಕಿಲೋಮೀಟ್ರ್ ಅಷ್ಟು ನಾಲೆ ತನ್ನ ಇದು ಆಕಾರನೇ ಕಳ್ಕೊಂಡಿದೆ ಅದನ್ನು ಸೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ ಖಂಡಿತ ಇದನ್ನು ನೆಕ್ಸ್ಟ್ ಇದರಲ್ಲಿ ಏನೇನು ಮಾಡಿ ಅದನ್ನು ಸೇರಿಸುವಂಥ ಕೆಲಸವನ್ನು ಮಾಡ್ತೀನಿ